ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಎಲೆರಾಂಪುರ ಗ್ರಾಮದಲ್ಲಿ ನಿನ್ನೆ ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಕೃಷಿ ಮತ್ತು ಕೃಷಿ ಸಂಬಂಧಿತ ಇಲಾಖೆಗಳ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹಾಗೂ ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು ಮತ್ತು ಕೃಷಿ ಸಂಬಂಧಿತ ಇಲಾಖೆಯ ಅಧಿಕಾರಿಗಳು, ರೈತರು ಪಾಲ್ಗೊಂಡಿದ್ದರು. ಈ ವೇಳೆ ಕೃಷಿ ತಜ್ಞರು ಬೆಳೆಗಳು, ಹಾಲು ಉತ್ಪಾದನೆ, ಆಹಾರ ಧಾನ್ಯಗಳು, ತರಕಾರಿಗಳು ಮತ್ತು ಬಿತ್ತನೆ ಬೀಜ, ಗೊಬ್ಬರ ಮತ್ತಿತರ ವಿಷಯಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ನಿಮ್ಮದು ರೈತರು ತುಂಬ ಸ್ಕೀಮ್ಸ್ ಇದೆ ವೆಟನರಿದು, ಅದರ ಬಗ್ಗೆ ಒಂದೆರಡು ಮಾತಾಡಿಕೊಂಡು ಹೋಗೋಣ.
ರೈತರನ್ನುದ್ದೇಶಿಸಿ ರಾಷ್ಟ್ರೀಯ ಡೈರಿ ಸಂಶೋಧನಾ ಸಂಸ್ಥೆಯ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಆರ್ಟಿನ್, ಹಾಲು ಉತ್ಪಾದಕ ರೈತರಿಗೆ ಕೆಎಂಎಫ್ ಪಶು ಆಹಾರ, ಹಾಲು ಕರೆಯುವ ಯಂತ್ರ, ಸೋಲಾರ್ ದೀಪ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಕಲ್ಪಿಸಿದ್ದು ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು.
ಪರವಾಗಿಲ್ಲ, ಫೀಡ್ ತಗೊಳ್ತೀರನ್ನ ಅದು ಒಂದು ಬ್ಯಾಗ್ ಫೀಡನ್ನು 50 ರೂಪಾಯಿ ಸಬ್ಸಿಡಿ ಕೊಡ್ತಾರೆ.
ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಲೋಗಾನಂದನ್, ಕೇಂದ್ರ ಸರ್ಕಾರ ಹಲವು ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ರೂಪಿಸಿದ್ದು ಕೃಷಿಯಲ್ಲಿ ತಾಂತ್ರಿಕತೆ ಅಳವಡಿಸಿಕೊಂಡು ಗುಣಮಟ್ಟದ ಆಹಾರ ಧಾನ್ಯಗಳು, ತರಕಾರಿಗಳನ್ನು ಬೆಳೆದು ದೇಶದ ಕೃಷಿ ಉತ್ಪಾದಕತೆ ಹೆಚ್ಚಿಸುವಂತೆ ಕರೆ ನೀಡಿದರು.
ಜಲ ಸಂರಕ್ಷಣಾ ಇಲಾಖೆ ಮಂತ್ರಿಗಳಿಂದ ಒಂದು ಅವಾರ್ಡ್ ಸಿಕ್ಕಿತ್ತು, ಸಾಹೇಬರೆಲ್ಲ ಬಂದಿದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ಇವಾಗ ನಮ್ಮ ರುದ್ರನಾಗೇನಹಳ್ಳಿಯಲ್ಲಿ, ಚಿಕ್ಕದೊಡ್ಡವಾಡಿ ಮತ್ತೆ ಸಂಗನಹಳ್ಳಿಯಲ್ಲಿ ನಾವು ಏನು ಕೆಲಸ ಮಾಡಿದ್ವಿ ಅದು ಮತ್ತೆ ನಾವು ಪಕ್ಕದ ಗ್ರಾಮದಲ್ಲಿ ಮಾಡ್ಬೋದು.
ವಿಜ್ಞಾನ ಕೇಂದ್ರದ ವಿಸ್ತರಣೆ ವಿಭಾಗದ ವಿಷಯ ತಜ್ಞ ಡಾಕ್ಟರ್ ಕೆಎನ್ ಜಗದೀಶ್, ಜಿಲ್ಲೆಯ ಯುವ ರೈತರಿಂದ ಕೃಷಿ ಆವಿಷ್ಕಾರಗಳು ಹೆಚ್ಚಾಗುತ್ತಿದ್ದು ಇದರ ದೃಢೀಕರಣಕ್ಕಾಗಿ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರಗಳನ್ನು ಸಂಪರ್ಕಿಸಿದಲ್ಲಿ ಸಹಕರಿಸಲಾಗುವುದು ಎಂದು ತಿಳಿಸಿದರು.
ಸಿದ್ದು ಬಗ್ಗೆ ಹೇಳಿದ್ರು, ಶಂಕರ ಬಗ್ಗೆ ಹೇಳಿದ್ರು. ರೈತರ ಗಿಡ ಗುರುತಿಸಿರೋದ್ರಿಂದ ಅದರಲ್ಲಿ ಬೆಳೆದಂತ ಗಿಡಗಳ ಸಸಿನ ನಿಮ್ಗೆ 70 ಭಾಗ ನಿಮಗೆ, 30 ಭಾಗ ನಮ್ಮ ಸಂಸ್ಥೆಗೆ, ಈ ತರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ.
ಕೃಷಿ ಅಧಿಕಾರಿ ವೆಂಕಟೇಶ್, ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬಿತ್ತನೆ ಬೀಜ, ರಸಗೊಬ್ಬರ ಲಭ್ಯವಿದ್ದು ಅವುಗಳನ್ನು ಸಕಾಲದಲ್ಲಿ ಪಡೆದುಕೊಂಡು ಬಿತ್ತನೆ ಆರಂಭಿಸುವಂತೆ ತಿಳಿಸಿದರು.
ಆಮೇಲೆ ರಾಗಿಗಳಲ್ಲಿ MR6 ತಳಿ ಇದೆ, ನಾವು ಸಹಾಯಧನದಲ್ಲಿ ಕೊಡ್ತಿದ್ದೀವಿ. ಅದಾದ ನಂತರ ತೊಗರಿಲಿ 2 ವೆರೈಟಿ ಇದೆ, ಒಂದು BRG3 ಮತ್ತೆ BRG5 ಅಂತ ಬರುತ್ತೆ. ಅದು ಸಹ ನಿಮಗೆ ಸಬ್ಸಿಡಿ ಸಹಾಯಧನದಲ್ಲಿ ನಮ್ಮ ಕೃಷಿ ಇಲಾಖೆ ಕೊಳಲ ರೈತ ಸಂಪರ್ಕ ಕೇಂದ್ರದಲ್ಲಿ ಸಿಗುತ್ತೆ.